ಅನುಪಮಾ ಚಿಕ್ಕ ಊರಿನಿಂದ ಬಂದ ಹುಡುಗಿ. ತನ್ನ ವಿದ್ಯಾಭ್ಯಾಸ ಮುಗಿಸಿ ದೊಡ್ಡ ಕನಸುಗಳೊಂದಿಗೆ ಬೆಂಗಳೂರಿಗೆ ಬಂದು ಒಂದು ಖ್ಯಾತ IT ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ದಳು. ಮೊದಲ ದಿನಗಳಲ್ಲಿ ಎಲ್ಲವೂ ಹೊಸದಾಗಿ, ಭಯ ಮಿಶ್ರಿತ ಉತ್ಸಾಹದಿಂದ ತುಂಬಿದ ಸಮಯ. ಕಾಲ ಕಳೆದ ಹಾಗೆ ವಿಕ್ರಮ್ ಎಂಬ ಕಂಪನಿಯ ಮ್ಯಾನೇಜರ್ ಕೆಲಸದ ಹೆಸರಿನಲ್ಲಿ ಅನುಪಮಾಳ ಬಳಿ ಹೆಚ್ಚು ಸಮಯ ಕಳೆಯಲು ಪ್ರಾರಂಭಿಸಿದ. ಮೊದಲು ಸಹಜ, ಶಿಷ್ಟವಾಗಿ ಕಂಡದ್ದು ಮುಂದೆ ಅದು ಬೇರೆ ಸ್ವರೂಪಕ್ಕೆ ತಿರುಗಿತ್ತು. ವಿಕ್ರಮ್ ಅನುಪಮಾಳಿಗೆ, "ನೀನು ಇಷ್ಟು ಸುಂದರವಾಗಿ ನಗುತ್ತಿದ್ದೀಯಾ, ನಿನ್ನನ್ನು ನೋಡ್ತಿದ್ರೆ ಕೆಲಸ ಮಾಡಲು ಮನಸ್ಸೇ ಆಗುತ್ತಿಲ್ಲ ಅಯ್ಯೋ" ಎಂದು ಆತ ದಿನವೂ ಹೇಳುತ್ತಿದ್ದ. ಅನುಪಮಾಳಿಗೆ ಇಷ್ಟವಿಲ್ಲದಿದ್ದರೂ ನಗೆಯಿಂದ ಮುಚ್ಚಿಕೊಳ್ಳುತ್ತಿದ್ದಳು. ಆದರೆ ಒಳಗೊಳಗೇ ಅವಮಾನ, ಅಸಹನೆ, ಭಯ ಎಲ್ಲವೂ ಕಾಡುತ್ತಿತ್ತು. ವಿಕ್ರಮ್ನ ಕಿರುಕುಳ ದಿನದಿಂದ ದಿನಕ್ಕೆ ತೀವ್ರವಾಯಿತು. ಅನಗತ್ಯವಾಗಿ ಕೈ ಹಿಡಿದುಕೊಂಡು ಕೆಟ್ಟ ನೋಟಗಳಲ್ಲಿ ನೋಡುವುದು, ನಿರಂತರವಾಗಿ ಲೇಟ್ ನೈಟ್ ಮೀಟಿಂಗ್ ಬೇಡಿಕೆ ಇಡುವುದು ಇವೆಲ್ಲ ನಡೀತಾ ಇತ್ತು. ಅನುಪಮಾ ಒಮ್ಮೆ ಎಚ್ಆರ್ಗೆ ದೂರು ಕೊಡೋಣ ಎಂದು ನಿಲ್ದಾಣದಲ್ಲಿದ್ದಳು. ಆದರೆ ವಿಕ್ರಮ್ ಹೇಳಿದನು, "ನೀನು ಇದರ ಬಗ್ಗೆ ಯಾರಿಗಾದರೂ ಹೇಳಿದ್ರೆ ನಿನ್ನ ಕೆಲಸಕ್ಕೆ ಹೇಳು ಗುಡ್ ಬೈ" ಎಂದು ಬೆದರಿಸಿದನು. ನೀಲಾ ಅನುಪಮಾಳ ಆತಂಕ ಗಮನಿಸಿದ್ದಳು. ಒಂದು ಸಂಜೆ ಕಾಫಿ ಕುಡಿಯುತ್ತಾ ಕೇಳಿದಳು, "ಅನು, ನೀನು ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇದೆ, ಎಲ್ಲವೂ ಓಕೆನಾ?" ಅನುಪಮಾ ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಮೌನ ಮುರಿದು ಎಲ್ಲವನ್ನೂ ಹೇಳಿದಳು. ನೀಲಾ ಗಂಭೀರವಾಗಿ ಕೇಳಿದಳು, "ಇದು ನಿನ್ನ ತಪ್ಪಲ್ಲ, ನಿನ್ನ ಜೊತೆ ನಾವಿದ್ದೇವೆ" ಎಂದು ನೀಲಾ ಅನುಪಮಾಳಿಗೆ ಧೈರ್ಯವನ್ನು ತುಂಬಿದಳು. ಎಚ್ಆರ್ ಅಧಿಕಾರಿ ಶ್ರೀಲತಾ ಮೇಡಂ ಶಿಸ್ತು ಮತ್ತು ನೈತಿಕತೆಯ ಕಡೆ ಬಲವಾಗಿ ನಿಂತವಳು. ಅನುಪಮಾ ತನ್ನ ಗೆಳತಿಯೊಂದಿಗೆ ಅರ್ಜಿ ಸಲ್ಲಿಸಿದಳು. ಕಂಪನಿಯ ಒಳಗೆ ಪರಿಶೀಲನೆ ನಡೆಯಿತು. ವಿಕ್ರಮ್ನ ಮೇಲೆ ಹಲವು ಮಹಿಳೆಯರು ಈಗ ಧೈರ್ಯದಿಂದ ಧ್ವನಿ ಎತ್ತಿದ್ರು. ಅವನನ್ನು ಕೆಲಸದಿಂದ ವಜಾ ಮಾಡಲಾಯಿತು. ಅನುಪಮಾ ಮತ್ತೆ ಕೆಲಸಕ್ಕೆ ಹಬ್ಬದ ಸೌಮ್ಯತೆಯಿಂದ ಹಾಜರಾದಳು. ಎಚ್ಆರ್ ಇಲಾಖೆ ಹೊಸದಾಗಿ ವುಮೆನ್ ಸೇಫ್ಟಿ ಸೆಲ್ ಎಂಬ ಹೊಸ ಕಾನೂನನ್ನು ಸ್ಥಾಪಿಸಿತು. ಅನುಪಮಾ ಎಂದು ಮಾತನಾಡಿದಳು, "ಮೌನ ಸಮಸ್ಯೆಗಳಿಗೆ ಪರಿಹಾರವಲ್ಲ, ಧೈರ್ಯವೇ ಗೆಲುವಿನ ಮೊದಲ ಹೆಜ್ಜೆ. ಮಾನವ ಹಿಂಸೆ ಎದುರಿಸಿದಾಗ ಮೌನವಾಗಬೇಡಿ, ಧೈರ್ಯದಿಂದ ಧ್ವನಿ ಎತ್ತಿ. ನ್ಯಾಯ ನಿಮ್ಮ ಹಕ್ಕು."